ನಂಬಿ ಬದುಕುವುದೇ ಬೇರೆ, ನಂಬಿಸುತ್ತಾ ಬದುಕುವುದೇ ಬೇರೆ. ನಂಬಿ ಬದುಕುವುದರಲ್ಲಿ ಪ್ರೀತಿ ಇರುತ್ತದೆ, ನಂಬಿಸುತ್ತಾ ಬದುಕುವುದರಲ್ಲಿ ಸ್ವಾರ್ಥ ಮಾತ್ರ ಇರುತ್ತದೆ. ಹಾಗಾಗಿ ನಂಬಿಕೆ ಇಟ್ಟು ಪ್ರೀತಿಯಿಂದ ಬದುಕಿ, ನಂಬಿಸುತ್ತಾ ಸ್ವಾರ್ಥದಿಂದ ಬದುಕಬೇಡಿ. Hi, hello, good morning, welcome back to my channel. ನಾನು ದೀಪಿಕಾ ಗೌಡ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ವ್ಯಾಯಾಮನ ಮಾಡಿಬಿಡ್ತೀನಿ. ಯಾಕಂದರೆ ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಎದ್ದರೆ ನನಗೆ ನನ್ನ ಸ್ವಂತ ಕೆಲಸಗಳನ್ನ ನಾನು ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗಲ್ಲ. ಹಾಗಾಗಿ ಇವತ್ತು ಕೂಡ ಎದ್ದು ವ್ಯಾಯಾಮನ ಕಂಪ್ಲೀಟ್ ಮಾಡ್ತಾ ಇರಬೇಕಾದ್ರೇನೆ ಅವರಿಬ್ಬರು ಕೂಡ ಬೇಗನೆ ಎದ್ಬಿಟ್ರು. ಅವ್ರಿಗೆ ಕಾಫಿ ಇಟ್ಕೊಡೋದ ಅಂತ ಗ್ಯಾಸ್ ಸ್ಟವ್ ಮೇಲೆ ಒಂದು ಕ್ಯೂಟ್ rangoli ಬಿಟ್ಟು, ಹಾಗೆ ಬಾಗ್ಲು ಮುಂದೆನೂ ಕೂಡ ಚಿಕ್ಕದಾಗಿ ಒಂದು ಚೊಕ್ಕವಾಗಿ rangoli ನ ಬಿಟ್ಟೆ. ಯಾವ ರೀತಿ ಇದೆ ಅಂತ ನೋಡಿ. ನಂತರ ಮತ್ತೆ ಕಿಚನ್ಗೆ ನಾನು ಜಾಯಿನ್ ಆಗಿ ಅವರಿಬ್ರಿಗೂ ಕೂಡ ಹಾಲ್ನ ಕಾಯೋದಕ್ಕೆ ಇಟ್ಟೆ. ನನ್ನದೇನೇ ಕೆಲಸ ಇದ್ರೂ ಕೂಡ ನಮ್ಮನೆಯವ್ರು ಎದ್ದ ತಕ್ಷಣ ನಾನು ಕಿಚನ್ಗೆ ಬರ್ತೀನಿ. ಯಾಕಂದ್ರೆ ಅವ್ರಿಗೆ ಎದ್ದ ತಕ್ಷಣ ಕಾಫಿ ಆದ್ರೂ ಸರಿ, ಟೀ ಆದ್ರೂ ಸರಿ ಇಟ್ಕೊಟ್ಬಿಟ್ರೆ ಅವರು ಕುಡಿದ್ಬಿಟ್ಟು ಮಾಮೂಲಿ ಆಟೋ ಓಡಿಸೋದಕ್ಕೆ ಹೊರಟೋಗ್ತಾರೆ. ಈ ಬೆಂಗಳೂರು ಟ್ರಾಫಿಕ್ನಲ್ಲಿ ಅವರು ಬೇಗ ಎದ್ದು ಆಟೋ ಬಿಸ್ನೆಸ್ಗೆ ಹೋಗ್ಲಿಲ್ಲ ಅಂತ ಅಂದ್ರೆ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಅವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನನ್ಗೇನು ಮಾಡ್ಕೊಡ್ಬೇಡ ನೀನು, ಅಟ್ಲೀಸ್ಟ್ ಕಾಫಿನಾದ್ರೂ ಕೊಟ್ಬಿಡು, ಯಾಕಂದ್ರೆ ನಿದ್ದೆಗಣ್ಣು ಹೋದ್ರೆ ನನ್ಗೆ ಬಾಡಿಗೆ ಹೊಡೆಯೋದಕ್ಕೂ ಕೂಡ ಈಸಿ ಆಗುತ್ತೆ ಅಂತ. ಹಾಗಾಗಿ ನಾನು ಅವ್ರಿಗೋಸ್ಕರ ನಂದೇನೇ ಕೆಲಸ ಇದ್ರೂ ಕೂಡ ಆಮೇಲೆ ಮಾಡ್ಕೊಳ್ಳೋದ ಅಂತ ಹೇಳಿ ಅವ್ರಿಗೆ ಕಾಫಿ ಆದ್ರೂ ಸರಿ, ಟೀ ಆದ್ರೂ ಸರಿ ಮಾಡ್ಕೊಟ್ಬಿಡ್ತೀನಿ. ನನ್ನ ಮಗ ಸಾಮಾನ್ಯವಾಗಿ ನಮ್ಮ ಮನೆಯವರು ಡ್ಯೂಟಿಗೆ ಹೋಗೋಕ್ಕಿಂತ ಮುಂಚೆ ಎದ್ದೇಳಲ್ಲ. ಇವತ್ತು ಬೇಗ ಅಂದ್ರೆ ಬೇಗನೆ ಎದ್ಬಿಟ್ಟಿದ್ದ. ಹಾಗಾಗಿ ಅವ್ರಿಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಅವರು ಅವ್ನು ಹೇಳಲಿಲ್ಲ ಅಂದ್ರೂ ಕೂಡ ಅವರು ಅವನ್ಗೆ ಒಂದ್ ಮುತ್ತು ಕೊಟ್ಟೆ ಹೋಗೋದು. ಅವ್ನ್ ಕೇಳ್ತಾನೆ, ಅಪ್ಪ ನನ್ಗೆ ಇವತ್ತು ಮುತ್ತು ಕೊಟ್ಟು ಹೋದ ನೀನು ಇಲ್ವಾ, ನನ್ಗೆ ಬಾಯ್ ಮಾಡಿ ಹೋಗ್ಲಿಲ್ವಾ ನೀನು ಅಂತ. ಇಲ್ಲ ಕಣಪ್ಪ, ನೀನ್ ಮಲ್ಗಿದ್ದೆ, ನಾನ್ ಮುತ್ತು ಕೊಟ್ಟು ಬಾಯ್ ಮಾಡೇ ಹೋದೆ ಕಣಪ್ಪ ನಿನಗೆ ಅಂತ ಹೇಳ್ತಾರೆ. ಅವಾಗ ಸಮಾಧಾನ ಮಾಡ್ಕೊಳ್ತಾನೆ. ಚಿಕ್ಕ ಮಕ್ಕಳೇ ಹಾಗೆ, ಅಮ್ಮ ಎಷ್ಟೇ ಪ್ರೀತಿ ತೋರಿದ್ರು ಕೂಡ ಅವ್ರಿಗೆ ಅಪ್ಪನೇ ಹೀರೋ ಆಗೋಗಿರ್ತಾರೆ. ಇಲ್ಲೂ ಕೂಡ ಅಷ್ಟೇ, ನನ್ನ ಮಗಂಗೆ ನಾನ್ ಎಷ್ಟೇ ಏನೇ ಪ್ರೀತಿ ತೋರ್ಸಿದ್ರು ಕೂಡ ಅವ್ರ ಅಪ್ಪನ್ ಕಂಡ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಯಾಕಂದ್ರೆ ನಾನು ಕೆಲವೊಂದು ವಿಷಯದಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿ ನಡ್ಕೊಳ್ಳೋದಕ್ಕೆ ಹೋಗ್ತೀನಿ. ಅದಕ್ಕೋಸ್ಕರ ಅವನ್ಗೆ ನನ್ ಮೇಲೆ ಭಯ ಕೂಡ ಇದೆ, ಪ್ರೀತಿ ಕೂಡ ಇದೆ. ಅವ್ರಪ್ಪನ ಮೇಲೆ ಭಯ ಅನ್ನೋದು ಸ್ವಲ್ಪನೂ ಕೂಡ ಇಲ್ಲ, ಪ್ರೀತಿ ಅನ್ನೋದು ತುಂಬಾ ಜಾಸ್ತಿ ಇದೆ. ಯಾಕಂದ್ರೆ ನಾನು ಏನು ಅವನ್ ಏನೇ ಕೇಳಿದ್ರು ನಾನು ಸ್ವಲ್ಪ ಇದ್ ತಗೊಡ್ಬೇಕಾ, ಇದ್ ಬೇಕೇ ಬೇಕಾ ಅಂತ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ. ಅವರಪ್ಪ ಹಂಗಲ್ಲ, ಏನಿದ್ರು ಕೂಡ ಡೈರೆಕ್ಟ್ ಆಗಿ ತಗೊಟ್ಬಿಡ್ತಾರೆ. ಅದು ಹಿಂದೆ ಮುಂದೆ ನೋಡಲ್ಲ, ಇದ್ ಕೊಡಿಸ್ಬೇಕಾ ಇದ್ ಬೇಡವಾ ಅಂತ ಏನು ಯೋಚನೆ ಮಾಡಲ್ಲ, ದಿಢೀರ್ ಅಂತ ತಗೊಟ್ಬಿಡ್ತಾರೆ. ನಾನು ಹಿಂದೆ ಮುಂದೆ ಎಲ್ಲ ನೋಡ್ತೀನಿ, ತಗೊಡೋದ ಬೇಡವಾ, ಇದ್ ತಗೊಟ್ರೆ ಸರಿನಾ ತಪ್ಪಾ ಅಂತ. ಹಾಗಾಗಿ ಅವರಪ್ಪ ಬರೋವರೆಗೆ ಮಾತ್ರ ನನ್ನ ಹವ, ಬಂದ್ಮೇಲೆ ಅವಂದೇ ಹವ. ಬೆಂಗಳೂರಿನ ಜೀವನ ಯಾವ ರೀತಿ ಇದೆ ಅಂದರೆ, ಈಗ ಗಂಡ ಹೆಂಡತಿ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ಫ್ಯಾಮಿಲಿಗೆ ಹೆಚ್ಚು ಸಮಯನ ಕೊಡೋಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ನಮ್ಮನೆಯವರು ಕೂಡ ಆಟೋ ಡ್ರೈವರು, ಅವ್ರಿಗೂ ತುಂಬ ಟ್ರಾಫಿಕ್ ಇರುತ್ತೆ. ಅವರು ಬೆಳಿಗ್ಗೆನೆ ಬೇಗನೆ ಎದ್ದೋಗ್ಬೇಕು. ಮತ್ತು ನನಗೂ ಕೂಡ ಅಷ್ಟೇ, ಏನಿದ್ರು ನನ್ನ ಮಗನ ಜೊತೆ ನಾನು ಬೆಳಿಗ್ಗೆ ಅವನು 7 ಗಂಟೆಗೆ ಏಳ್ತಾನೆ ಅಂದರೆ 9:15ವರೆಗೆ ಅವನ ಜೊತೆ ಇರ್ತೀನಿ ಅಷ್ಟೇ. 9:15ರಿಂದ ನಾನು ಡ್ಯೂಟಿಗೆ ಅಂತ ಹೋದರೆ ಅವನು ನನ್ನ ಕೈಗೆ ಸಿಗೋದನ್ನ 7:15ಗೆ, ರಾತ್ರಿ 7, 7:15ಕ್ಕೆ ಸಿಗ್ತಾನೆ. ಮತ್ತು ನಾವು ಮನೆಗೆ ಬರೋಷ್ಟೊತ್ತಿಗೆ 7:30 ಆಗೋಗುತ್ತೆ. ಈ ಟ್ರಾಫಿಕ್ಕು, ಈ ಒತ್ತಡದ ಕೆಲಸಗಳು ಹೀಗೆಲ್ಲ ಇರುತ್ತೆ. ಮತ್ತು ಅಲ್ಲಿಂದ ಬಂದು ಮಕ್ಳಿಗೆ ಟೈಮ್ ಕೊಡೋದಕ್ಕೆ ಆಗಲ್ಲ ಜಾಸ್ತಿ. ಓದು ಓದು ಅಂತಲೇ ಇರ್ತೀವಿ ನಾವು ಪಾಪ. ಅಂಥದ್ರಲ್ಲಿ ನಮಗೂ ಕೂಡ ಅಷ್ಟೇ ತುಂಬ ಟೆನ್ಷನ್ ಇರುತ್ತೆ, ಕೆಲಸ, ಮನೆ, ಮಕ್ಕಳು ಅಂತ. ಅಲ್ಲಿಂದ ಬಂದು ಬೇಗನೆ ಅಡುಗೆ ಮಾಡಬೇಕು, ಎಲ್ಲ ತಯಾರಿನೂ ಮಾಡಬೇಕು, ಮತ್ತು ಮಕ್ಳಿಗೆ ಓದಿಸ್ಬೇಕು, ಮತ್ತು ಈ ಥರ ಕೆಲಸಗಳಿರ್ತವೆ. ಹಾಗಾಗಿ ಬೆಂಗಳೂರು ಲೈಫು ತುಂಬ ಬ್ಯುಸಿ ಲೈಫ್ ಆಗ್ಬಿಟ್ಟಿದೆ ಈಗ. ಬೆಂಗಳೂರಿನಲ್ಲಿ ಗಂಡ ಹೆಂಡತಿ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗ್ಲೇಬೇಕು, ಹೋಗೋ ಅಂಥದ್ದು ಅನಿವಾರ್ಯ ಆಗ್ಬಿಟ್ಟಿದೆ. ಒಬ್ರು ಕೆಲ್ಸಕ್ಕೆ ಹೋಗಿ, ಈಗ ಗಂಡ ಕೆಲ್ಸಕ್ಕೆ ಹೋಗಿ ಹೆಂಡತಿ ಮನೇಲಿ ಇರ್ತಾಳೆ ಅಂತ ಅಂದ್ರೆ ಮನೆ ಮೇಂಟೈನ್ ಮಾಡೋದಾಗ್ಲಿ ನಮ್ಮ ಬರ್ಡನು ಕೂಡ ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ಗಂಡಂಗೆ ಸಪೋರ್ಟ್ ಮಾಡೋದಕ್ಕೋಸ್ಕರ ಹೆಂಡತಿ ಕೆಲ್ಸಕ್ಕೆ ಹೋಗ್ಲೇಬೇಕು. ಕೆಲವರು ಗಂಡಂದಿರು ಹೆಂಡ್ತಿನ ಕೆಲ್ಸಕ್ಕೆ ಕಳಿಸೋದಕ್ಕೆ ಸ್ವಲ್ಪ ಮುಜುಗರ ಪಟ್ಕೊಳ್ತಾರೆ. ತಪ್ಪೇನಿಲ್ಲ, ಹೆಂಡ್ತಿ ಗಂಡಂಗೆ ಹೆಲ್ಪ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಅನಿಸಿಕೆ ಅಷ್ಟೇ. ನಾನು ಮನೆಯಲ್ಲೇ ಪನ್ನೀರ್ ಏನಿದ್ರು ಮಾಡ್ಕೊಳ್ತೀನಿ, ಅಂಗಡಿಯಿಂದ ತರೋದು ರೇರು. ಮನೇಲಿ ಏನಾದರೂ ಮಾಡಿಟ್ಟಿಲ್ಲ, ಬೇಕೇ ಬೇಕು ಅಂತ ಅಂದರೆ ನಾನು ಹೊರಗಡೆಯಿಂದ ತಗೊಬರ್ತೀನಿ. ಇವತ್ತು ಜೋಳದ ರೊಟ್ಟಿ ಮಾಡೋದ ಅಂತ ಅಂದ್ಬಿಟ್ಟು ನಾನಿಲ್ಲಿ ಅವಲಕ್ಕಿನ ರುಬ್ಬಿ ಇಟ್ಕೊಂಡಿದ್ದೆ. ಅದಕ್ಕೆ ಒಂದು ಕ್ಯಾರೆಟು, ಒಂದು ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಅರ್ಧ ಸೌತೆಕಾಯಿನ ತುರಿದು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ನೀಟಾಗಿ ಮಿಕ್ಸ್ ಆದ ನಂತರ ನಾನಿಲ್ಲಿ 3 ಸ್ಪೂನಷ್ಟು ಜೋಳದ ಹಿಟ್ಟನ್ನು ಹಾಕೊಂಡು ಚೆನ್ನಾಗಿ ಮಿದ್ದಿಟ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗಿ ಮಾಡ್ಕೊಂಡಿಲ್ಲ, ಅದನ್ನು ತುಂಬ ಸ್ಮೂತಾಗಿ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಆದ ನಂತರ ಒಂದು ಚಿಕ್ಕ ಟವಲ್ನ ಒದ್ದೆ ಮಾಡಿ ಅದಕ್ಕೆ ಮುಚ್ಚಿ ಒಂದು 10 ನಿಮಿಷಗಳ ಕಾಲ ಎತ್ತಿಡ್ತೀನಿ. ನಾನಿವತ್ತು ಪನ್ನೀರ್ ಮಸಾಲ ಮಾಡೋದ ಅಂತ ಹೇಳಿ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ತಗೊಂಡು ಅರ್ಧ ಈರುಳ್ಳಿ, ಒಂದು ಟೊಮೊಟೊ, ಒಂದೆರಡು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿ, ಒಂದು ಅರ್ಧ ಸ್ಪೂನಷ್ಟು ಶಾಯಿ ಜೀರಾ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅದೊಂದು ಸ್ವಲ್ಪ ರುಬ್ಕೊಂಡಾದ್ಮೇಲೆ ಒಂದು 15ರಿಂದ 20 ಪೀಸ್ನಷ್ಟು ಗೋಡಂಬಿನ ಹಾಕೊಂಡು ಅದನ್ನ ಪೇಸ್ಟ್ ಆಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಅದ್ರ ಮೇಲೆ ಒಂದು ಪಾನ್ನ ಇಟ್ಟು, ಪಾನ್ ಬಿಸಿಯಾದ ನಂತರ ಒಂದೆರಡು ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡಿಕೊಂಡು, ನಾನಿಲ್ಲಿ ಜಾಸ್ತಿ ಏನು ಒಗ್ಗರಣೆಗೆ ಯೂಸ್ ಮಾಡಿಲ್ಲ. ಒಂದು 2 ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿನ ಕಟ್ ಮಾಡಿ ಅದು ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ನಾವು ರುಬ್ಬಿ ಎತ್ತಿಟ್ಕೊಂಡಿರುವಂಥ ಮಸಾಲಾನ ಆ್ಯಡ್ ಮಾಡಿಕೊಂಡು ಅದು ಆಯಿಲ್ ಬಿಡೋವರೆಗೆ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಆಯಿಲ್ ಬಿಟ್ಟರೆ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ ಅಂತ. ಆಯಿಲ್ ಬಿಟ್ಟ ನಂತರ ಅದಕ್ಕೆ 1 ಸ್ಪೂನು ಅಚ್ಚ ಖಾರದ ಪುಡಿ, 1 ಸ್ಪೂನು ಧನಿಯಾ ಪುಡಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪುಡಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲಿವರೆಗೆ ಮಿಕ್ಸ್ ಮಾಡ್ಕೊಳ್ಬೇಕು ಅಂದರೆ ಅದ್ರದ್ದು ಘಾಟ್ ಸ್ಮೆಲ್ಲು ಹೋಗ್ಬೇಕು. ಘಾಟ್ ಸ್ಮೆಲ್ ಯಾವಾಗ ಹೋಗುತ್ತೆ ಅಂದರೆ ಅದರಲ್ಲೂ ಮತ್ತೆ ಆಯಿಲ್ ಫಾರ್ಮೇಷನ್ ಆಗುತ್ತೆ. ಅಲ್ಲಿವರೆಗೆ ಫ್ರೈ ಮಾಡಿಕೊಂಡ್ರೆ ಆ ಘಾಟ್ ಸ್ಮೆಲ್ ಎಲ್ಲ ಹೋಗುತ್ತೆ. ನಾನು ಮತ್ತೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡು ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಸ್ವಲ್ಪ ಬೆಲ್ಲ. ಬೆಲ್ಲ ಯೂಸ್ ಮಾಡೋಕ್ಕಾಗಲಿಲ್ಲ ನೀವು ಅಂತ ಅಂದರೆ ಸ್ವಲ್ಪ ಶುಗರ್ನಾದರೂ ಆ್ಯಡ್ ಮಾಡ್ಕೊಳ್ಬೋದು ನೀವು. ಎಲ್ಲ ಆದ ನಂತರ ಅದೊಂದು ಸ್ವಲ್ಪ ಕುದ್ದ ನಂತರ ಇಲ್ಲಿ ಪನ್ನೀರ್ನ ಆ್ಯಡ್ ಮಾಡಿಕೊಂಡು ಇದನ್ನ ಜಾಸ್ತಿ ಬೇಯಿಸೋ ಅಂತ ಅವಶ್ಯಕತೆ ಇಲ್ಲ. ಪನ್ನೀರ್ನ ನಾವು ಹಾಲನ್ನ ಚೆನ್ನಾಗಿ ಬೇಯಿಸಿ ಪನ್ನೀರ್ನ ಮಾಡಿರ್ತೀವಿ, ಹಾಗಾಗಿ ತುಂಬ ಬೇಯಿಸೋ ಅಂತ ಅವಶ್ಯಕತೆ ಇಲ್ಲ. ಲಾಸ್ಟಲ್ಲಿ 1 ಸ್ಪೂನು ತುಪ್ಪ ಹಾಕಿ ತಿರುವಿಟ್ಟು ಅದಕ್ಕೆ ಲಿಡ್ನ ಕ್ಲೋಸ್ ಮಾಡಿದ್ರೆ ನಮ್ಮ ಪನ್ನೀರ್ ಮಸಾಲ ರೆಡಿ ಆಗಿರುತ್ತೆ. ನಾನಿಲ್ಲಿ ರೊಟ್ಟಿನ ಬಡಿಯೋದಕ್ಕೆ ಸಿಲಿಕಾನ್ ಕವರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಕೂಡ ಇದನ್ನಾದ್ರೂ ಯೂಸ್ ಮಾಡ್ಬೋದು, ಇಲ್ಲ ಬಟರ್ ಪೇಪರ್ ಬರುತ್ತಲ್ಲ ಅದನ್ನಾದ್ರೂ ಯೂಸ್ ಮಾಡ್ಬೋದು. ಯಾವ್ದಾದ್ರೂ ಯೂಸ್ ಮಾಡಿ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನ ಯೂಸ್ ಮಾಡ್ಕೊಳ್ಳಿ. ರೊಟ್ಟಿ ಎಲ್ಲ ಬಡಿದ ನಂತರ ನಾನು ಗ್ಯಾಸ್ ಸ್ಟವ್ ಮೇಲೆ ಒಂದು ತವನ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ನ ಎಲ್ಲ ಕಡೆ ಸವರಿ ರೊಟ್ಟಿನ ನೀಟಾಗಿ ಅದಕ್ಕೆ ಹಾಕಿದ್ದೀನಿ. ಅದು ತುಂಬ ನಾವು ಸಿಲಿಕಾನ್ ಪೇಪರ್ನ ಯೂಸ್ ಮಾಡೋದ್ರಿಂದ ಎಷ್ಟು ತೆಳುಗ್ ಬೇಕಾದರೂ ನಾವು ರೊಟ್ಟಿನ ಬಡ್ಕೊಳ್ಬೋದು. ನೋಡಿ ಎಷ್ಟು ತೆಳುಗ್ ಬಡ್ಕೊಂಡಿದ್ದೀನಿ ಅಂದರೆ ತುಂಬ ತೆಳುಗ್ ಬಡ್ಕೊಂಡಿದ್ದೀನಿ. ಅದು ಚಪಾತಿಗಿಂತನೂ ತುಂಬ ತೆಳುಗೆ ಇದೆ ರೊಟ್ಟಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಟೇಸ್ಟ್ ಆಗಿರುತ್ತೆ ಈ ಮಸಾಲೆ ಎಲ್ಲ ಹಾಕಿರೋದ್ರಿಂದ. ನಾನು ಇಲ್ಲಿ ಜೋಳದ ರೊಟ್ಟಿನ ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ತಗೊಂಡೋಗ್ತೀನಿ. ಲಂಚ್ ಬಾಕ್ಸ್ ತಗೊಂಡೋಗೋದ್ರಿಂದ ಅದೇನೋ ತುಂಬ ಗಟ್ಟಿ ಏನು ಆಗೋಲ್ಲ. ನಾನು ಸ್ವಲ್ಪ ರೊಟ್ಟಿ ತಟ್ಟೋದಕ್ಕೆ ಸ್ವಲ್ಪ ತೆಳುಗೆ ರೊಟ್ಟಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿರ್ತೀನಿ. ಇಲ್ಲಿ ರೊಟ್ಟಿ ಎಲ್ಲ ಆದ ನಂತರ ಸ್ವಲ್ಪ ಸೊಪ್ಪು ಮತ್ತು ಮೊಳಕೆ ಕಾಳಿಂದ ನಾನು ಪಲ್ಯನ ಮಾಡ್ಕೊಂಡಿದ್ದೆ. ಆ ಪಲ್ಯ ಕೂಡ ರೆಡಿ ಆಯಿತು. ಇವತ್ತು ಲಂಚ್ ಬಾಕ್ಸ್ಗೆ ನಾನು ರೊಟ್ಟಿ, ಪಲ್ಯ, ಮೊಳಕೆ ಕಾಳಿನ ಪಲ್ಯ ಮತ್ತು ಪನ್ನೀರ್ ಮಸಾಲ ಮಾಡ್ಕೊಂಡಿದ್ದೆ. ಇಲ್ಲಿ ನಾನಿವತ್ತು ಜೋಳದ ರೊಟ್ಟಿನ ಬೆಳಗಿನ ಟಿಫನ್ಗೆ ಮತ್ತು ಮಧ್ಯಾಹ್ನದ್ದು ಲಂಚ್ ಬಾಕ್ಸ್ಗೂ ಕೂಡ ಸೇರಿಸಿ ಮಾಡಿದ್ದೆ. ಕೆಲವೊಂದ್ಸಲ ಲಂಚ್ ಬಾಕ್ಸ್ಗೆ ಸಪ್ರೇಟ್ ಮಾಡ್ತೀನಿ, ಮತ್ತು ತಿನ್ನೋದಕ್ಕೆ ಬೆಳಿಗ್ಗೆ ನಾಷ್ಟ ಮಾಡೋದಕ್ಕೆ ಸಪ್ರೇಟಾಗಿ ಮಾಡ್ತೀನಿ. ಇವತ್ತು ಎರಡಕ್ಕೂ ಕೂಡ ಒಂದೇನೆ ಮಾಡಿದ್ದೆ. ಎಲ್ಲ ಆದ ನಂತರ ನಾನು ಲಂಚ್ ಬಾಕ್ಸ್ನ ನನ್ನ ಮಗಂಗೂ ನನಗೂ ಇಬ್ರಿಗೂ ಕೂಡ ಫಸ್ಟು ಲಂಚ್ ಬಾಕ್ಸ್ನ ರೆಡಿ ಮಾಡಿಬಿಡ್ತೀನಿ.
ಇವತ್ತು ಅವನಿಗೆ ಸ್ವಲ್ಪ ಕೋಲ್ಡ್ ಇತ್ತು, ಹಾಗಾಗಿ ಅವನಿಗೆ ಸೌತೆಕಾಯಿನ ನಾನು ಕೊಡಲಿಲ್ಲ. ಒಂದು ಬಾಳೆಹಣ್ಣ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಸೇರಿಸಿ ಅವನಿಗೆ ಸ್ನ್ಯಾಕ್ಸ್ಗೆ ಅಂತ ಒಂದು ಬಾಕ್ಸ್ನ ಕೊಟ್ಟೆ. ಇವತ್ತು ಲಂಚ್ ಬಾಕ್ಸ್ಗೆ ಇಷ್ಟು ಪ್ರಿಪೇರ್ ಮಾಡಿದ್ದೆ. ಎಲ್ಲ ಆದ ನಂತರ pooje ಕೂಡ ಮುಗಿಸ್ದೆ. ಪೂಜೆನಲ್ಲಿ ನಾನು ಚಿಕ್ಕ ಓಲೆ ತಗೊಂಡಿದ್ದೀನಿ ಅಂತ ನಾನು ನಿಮಗೆ ತಮ್ನೇಲಲ್ಲಿ ಹಾಕಿದ್ದೀನಿ, ಅದನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಪಿಕ್ಚರ್ ಕೂಡ ಹಾಕಿರ್ತೀನಿ, ಹತ್ರದಿಂದ ನೋಡಿ ಯಾವ ರೀತಿ ನಾನು ಚೂಸ್ ಮಾಡಿದ್ದೀನಿ ಅಂತ. ನನ್ನ ಸೆಲೆಕ್ಷನ್ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಆವಾಗ ನನಗೂ ಕೂಡ ನಾನು ತಗೊಂಡಿರೋ ಸೆಲೆಕ್ಷನ್ನು ತುಂಬ ಚೆನ್ನಾಗಿದೆ ಅಂತ ನನಗೂ ಕೂಡ ಖುಷಿಯಾಗುತ್ತೆ. ನಾನು ಆ ಚಿಕ್ಕ ಓಲೆ ತಗೊಂಡಿದ್ದೆ. ನನ್ನ ಮಗಂಗೆ ನಾವು ಚಿಕ್ಕದ್ರಲ್ಲಿ ಆ ರಿಂಗ್ ತರ ಹಾಕಿದ್ವಿ, ಅದು ತುಂಬಾ ಚಿಕ್ಕದಾಗೋಗಿತ್ತು ಕಿವಿಗೆ. ಹಾಗಾಗಿ ಆ ಓಲೆ ಜೊತೆ ಈ ಚಿಕ್ಕದಾಗಿ ಒಂದು ಕ್ಯೂಟ್ ಆಗಿರೋ ಅಂಥದ್ದು ಮೂಗ್ನ ತಾಕೊಳ್ತಾರಲ್ಲ, ಆ ರೀತಿ ಎರಡನ್ನ ತಗೊಂಡಿದ್ದೆ, ಎರಡು ಕಿವಿಗೂ ಕೂಡ. ಅದು ಕೂಡ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದೆ ಅವನ್ಗೆ. ಇವನ್ ಏನ್ ಸೈಲೆಂಟ್ ಆಗಿ ಹಿಂಗೆ ಸೈಲೆಂಟ್ ಆಗಿ ಕುತ್ಕೋತೀನಿ ಅನ್ನೋ ತರ ಕೂತಿದ್ದಾನೆ. ಬೆಳಿಗ್ಗೆ ಟೈಮು ಲಾಸ್ಟ್ ಕೆಲಸ ಅಂತ ಅಂದ್ರೆ ನಾನು ಜ್ಯೂಸ್ ಮಾಡ್ಕೊಳ್ಳೋದು. ರಾತ್ರಿನೇ ನೆನೆಸಿಟ್ಟಿರೋ ಅಂಥ ಐಟಮ್ ಎಲ್ಲ ಹಾಕೊಂಡು ಅದಕ್ಕೆ ಒಂದು ಬಾಳೆಹಣ್ಣು ಕೂಡ ಹಾಕೊಂಡು ಜ್ಯೂಸ್ ಮಾಡಿಕೊಂಡು ನಾನು ನನ್ನ ಮಗ ಇಬ್ಬರು ಕೂಡ ಕುಡಿದ್ಬಿಟ್ಟು ಹೊರಡ್ತೀವಿ ಮನೆಯಿಂದ ಹೊರಗಡೆ. ನಾನಿಲ್ಲಿ ಜ್ಯೂಸ್ ಎಲ್ಲ ಮಾಡಿ ಇಟ್ಟಾದ್ಮೇಲೆ ಲಾಸ್ಟ್ನಲ್ಲಿ ಫೈನಲ್ ಆಗಿ ಏನೇನಿದೆಯೋ ಅಡುಗೆ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡೇ ಹೋಗ್ತೀನಿ. ಆದಷ್ಟು ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಸಂಜೆ ಬಂದಾಗ kitchen ತುಂಬ ಅಂದರೆ ತುಂಬ ನೀಟಾಗಿದ್ದರೆ ನಂಗೆ ಏನು ಮಾಡೋದಕ್ಕೂ ಖುಷಿ ಆಗುತ್ತೆ. ಇಲ್ಲ ಅಂದರೆ ಏನೋ ಒಂಥರ ಮನಸ್ಸಿಗೆ ಕಸಿವಿಸಿ ಅನಿಸುತ್ತೆ. ಹಾಗಾಗಿ ಇದಾಗಿತ್ತು ಇವತ್ತಿನ ಲಾಗ್. ಈ ದಿನದ ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.